Mahabharata ದಲ್ಲಿ ಅನೇಕ ಅಸಾಧಾರಣ ಯೋಧರಿದ್ದರೂ ಆಂಜನೇಯನಷ್ಟು ಪರಾಕ್ರಮ ಯಾರಿಗೂ ಇರಲಿಲ್ಲ ಎಂದು ಪುರಾಣಗಳು ಹೇಳುತ್ತವೆ. ಯುದ್ಧಭೂಮಿಯಲ್ಲಿ ಪ್ರತ್ಯಕ್ಷವಾಗಿ ಶಸ್ತ್ರ ಧರಿಸಿದ್ದರೆ ಅಸಂಖ್ಯಾತ ಯೋಧರನ್ನು ಕ್ಷಣ ಮಾತ್ರದಲ್ಲಿ ನಿಗ್ರಹಿಸುವ ಶಕ್ತಿ ಅವನಿಗಿತ್ತು. ಆದರೂ ಶಕ್ತಿಯ ರೂಪವಾದ ಹನುಮಂತನು ಕರ್ಣನ ಎದುರು ಬಂದಾಗ ಯಾಕೆ ಹಿಂದೆ ಸರಿದನು ಎಂಬ ಪ್ರಶ್ನೆ ಯಾವಾಗಲೂ ಕುತೂಹಲ ಹುಟ್ಟಿಸುತ್ತದೆ. ಇದಕ್ಕೆ ಕಾರಣವೇನು ಎಂಬುದನ್ನು ತಿಳಿದುಕೊಳ್ಳೋಣ. Mahabharata ದ ಕಥೆಗಳು ಕೇವಲ ಪಾಂಡವರು ಕೌರವರು ಮಾತ್ರವಲ್ಲ, ಅನೇಕ ದೈವಶಕ್ತಿಗಳ ಪಾತ್ರಗಳನ್ನು ನಮಗೆ ಸಮರ್ಪಿಸುತ್ತವೆ. ಕುರುಕ್ಷೇತ್ರದ ಯುದ್ಧದಲ್ಲಿ ಅರ್ಜುನನ ರಥದ ಮೇಲಿರುವ ಧ್ವಜದಲ್ಲಿ ಹನುಮಂತನು ಸೂಕ್ಷ್ಮ ರೂಪದಲ್ಲಿ ನೆಲೆಸಿದ್ದಾನೆ ಎಂಬುದು ಪ್ರಸಿದ್ಧವಾದ ವಿಷಯ. ರಾಮನಿಗೆ ತನ್ನ ಅಪಾರ ಭಕ್ತಿಯಿಂದ ದ್ವಾಪಾರಯುಗದಲ್ಲೂ ಶ್ರೀಕೃಷ್ಣನ ಅಂದರೆ ರಾಮನ ಅವತಾರದ ಜೊತೆಗೇ ಇರಬೇಕೆಂಬುದು ಅವನ ನಿಶ್ಚಯವಾಗಿತ್ತು. ಹನುಮಂತನಿಗೆ ಯುದ್ಧ ಮಾಡಲು ಅವಕಾಶವಿದ್ದರೂ ತನ್ನ ಶಕ್ತಿಯನ್ನು ನಿಯಂತ್ರಣದಲ್ಲಿಟ್ಟುಕೊಳ್ಳುವುದೇ ಅವನ ಮಹಿಮೆ. ಶಕ್ತಿಯಿದ್ದರೂ ವಿನಯ ಹೇಗಿರಬೇಕು ಎಂಬುದಕ್ಕೆ ಅವನೇ ಉದಾಹರಣೆ. ಹಾಗಾದರೆ ಅವನಿಗೆ ಅಷ್ಟೊಂದು ಸಾಮರ್ಥ್ಯವಿದ್ದರೂ ಕರ್ಣನನ್ನು ಯಾಕೆ ಕೊಲ್ಲಲಿಲ್ಲ? ಕುರುಕ್ಷೇತ್ರದ ಯುದ್ಧದಲ್ಲಿ ಶೂರರಾದ ಕರ್ಣ ಮತ್ತು ಅರ್ಜುನ ಇಬ್ಬರೂ ಒಂದೇ ತಾಯಿಯ ಮಕ್ಕಳು. ವಿಧಿಯಾಟದಂತೆ ಇಬ್ಬರೂ ಪರಸ್ಪರ ವಿರೋಧಿ ಪಕ್ಷಗಳಲ್ಲಿ ನಿಂತು ಜೀವಪಣವಾಗಿ ಹೋರಾಡುತ್ತಿದ್ದರು. ಯುದ್ಧ ತನ್ನ ಉತ್ತುಂಗನ ಶಿಖರವನ್ನು ತಲುಪುತ್ತಿದ್ದಾಗ ಇಬ್ಬರ ಆಯುಧಗಳ ಮಿಲನದಿಂದ ಆಕಾಶವೇ ಕಂಪಿಸುತ್ತಿತ್ತು. ಅರ್ಜುನನ ಗಾಂಡೀವ ಮತ್ತು ಕರ್ಣನ ವಿಜಯ ಬಿಲ್ಲಿನ ಶಬ್ದ ಯುದ್ಧಕ್ಷೇತ್ರವನ್ನು ನಡುಗಿಸುತ್ತಿತ್ತು. ಅರ್ಜುನ ಬಾಣಗಳಿಂದ ದಾಳಿ ಮಾಡಿದಾಗ ಕರ್ಣನ ರಥವು ಹಲವಾರು ಹೆಜ್ಜೆಗಳು ಹಿಂದೆ ಹೋಗುತ್ತಿತ್ತು. ಆದರೆ ಕರ್ಣನ ಬಾಣದ ಹೊಡೆತಕ್ಕೆ ಅರ್ಜುನನ ರಥವು ಕೇವಲ ಎರಡು ಮೂರು ಹೆಜ್ಜೆಗಳಷ್ಟು ಮಾತ್ರ ಹಿಂಜಾರುತ್ತಿತ್ತು. ಈ ವ್ಯತ್ಯಾಸವನ್ನು ನೋಡಿದ ಕರ್ಣ ತನ್ನ ಶಕ್ತಿಯ ಬಗ್ಗೆ ಹೆಮ್ಮೆ ಪಡುತ್ತಿದ್ದ. ಈ ಸಂದರ್ಭದಲ್ಲೇ ಶ್ರೀಕೃಷ್ಣನು ಸ್ವಲ್ಪ ನಗುತ್ತಾ ಇದ್ದದ್ದು ಅರ್ಜುನನ ಗಮನಕ್ಕೆ ಬಂತು. ಅವನು ಕಾರಣ ಕೇಳಿದಾಗ ಕೃಷ್ಣನು, ಪಾರ್ಥ, ನಿನ್ನ ರಥದಲ್ಲಿ ನಾನು ಸಾರಥಿಯಾಗಿದ್ದೇನೆ, ಮೇಲಿನ ಧ್ವಜದಲ್ಲಿ ಹನುಮಂತನು ನೆಲೆಸಿದ್ದಾನೆ, ರಥದ ಚಕ್ರಗಳಿಗೆ ಶೇಷನಾಗನ ಆಶೀರ್ವಾದವಿದೆ, ಈ ಎಲ್ಲಾ ಶಕ್ತಿಗಳು ಒಟ್ಟಿಗೆ ನಿನ್ನನ್ನು ರಕ್ಷಿಸುತ್ತಿವೆ. ಅಂತಹ ರಥವನ್ನೇ ಕೇವಲ ಕೆಲವು ಹೆಜ್ಜೆ ಹಿಂದೆ ತಳ್ಳುವುದೇ ಕರ್ಣನ ಬಲಪ್ರತಾಪ ಎಷ್ಟು ಅಂತ ತಿಳಿಯುತ್ತದೆ ಎಂದು ಹೇಳಿದನು. ಅರ್ಜುನನಿಗೆ ಆಗ ಕರ್ಣನ ಪರಾಕ್ರಮದ ನಿಜರೂಪ ತಿಳಿದುಬಂತು. ಯುದ್ಧ ನಡೆಯುತ್ತಿದ್ದಂತೆ ಕರ್ಣನ ಕೋಪ ಹೆಚ್ಚಾಗುತ್ತಿತ್ತು. ಅವನು ಒಂದೇ ವೇಳೆ ಅನೇಕ ಬಾಣಗಳನ್ನು ಹಾರಿಸಿ ಅರ್ಜುನನ ರಥವನ್ನ ಸಂಪೂರ್ಣವಾಗಿ ಆವರಿಸಿದ. ಬಾಣಗಳ ಸಿಡಿಲಿನ ನಡುವೆ ಕೆಲವು ಬಾಣಗಳು ಕೃಷ್ಣನತ್ತ ತಿರುಗಿದವು. ಅವುಗಳಲ್ಲಿ ಒಂದು ನೇರವಾಗಿ ಕೃಷ್ಣನ ರಕ್ಷಣಾ ಕವಚಕ್ಕೆ ತಾಗಿದಾಗ ಹನುಮಂತನು ತೀವ್ರ ಕೋಪಗೊಂಡನು.
ಧ್ವಜದಿಂದ ಜಿಗಿದು ತನ್ನ ರೂಪವನ್ನ ತೋರಿಸಿಕೊಂಡು ಕರ್ಣನತ್ತ ಉಗ್ರ ರೂಪದಲ್ಲಿ ಬಂದನು. ಅವನ ದೃಷ್ಟಿ ಕರ್ಣನನ್ನೇ ಸುಡುವಷ್ಟು ಕಠಿಣವಾಗಿತ್ತು. ಹನುಮಂತನ ರೂಪಾವತಾರವನ್ನ ಕಂಡ ಕರ್ಣ ದಂಗಾಗಿ ನಿಂತುಬಿಟ್ಟ. ತನ್ನ ಬಿಲ್ಲನ್ನು ಬದಿಗೆ ಇಟ್ಟು ಕೈಗಳನ್ನ ಜೋಡಿಸಿ ಕ್ಷಮೆಯಾಚಿಸಿದ. ಹನುಮಂತನ ಕೋಪ ಕ್ಷಣ ಕ್ಷಣದಲ್ಲಿ ಹೆಚ್ಚಾಗುತ್ತಿತ್ತು. ಅದೇ ಸಮಯದಲ್ಲಿ ಕೃಷ್ಣನು ಹನುಮಂತನತ್ತ ತಿರುಗಿ, ನನ್ನನ್ನ ನೋಡು ಎಂದು ಮನಸ್ಸಿಗೆ ತಾಕುವ ರೀತಿಯಲ್ಲಿ ಹೇಳಿದನು. ಕೃಷ್ಣನ ಮುಖವನ್ನ ನೋಡಿದ ಕ್ಷಣದಲ್ಲಿ ಹನುಮಂತನ ಕೋಪ ಹಿಮದಂತೆ ಕರಗಿತು. ತನ್ನ ಪ್ರಭುವಿನ ಸನ್ನಿಧಿ ಅವನ ಮನಸ್ಸನ್ನ ಶಾಂತಗೊಳಿಸಿತು. ತಕ್ಷಣವೇ ಹಿಂದಕ್ಕೆ ಹೋಗಿ ಪುನಃ ಧ್ವಜದ ಮೇಲೆ ಕುಳಿತುಕೊಂಡನು. ಹನುಮಂತನು ಕರ್ಣನನ್ನು ಕೊಲ್ಲಲಿದ್ದ ಕಾರಣ ಶತ್ರುಬಲವಲ್ಲ, ಅವನಿಗೆ ಯುದ್ಧದಲ್ಲಿ ಹಸ್ತಕ್ಷೇಪ ಮಾಡುವ ಇಚ್ಛೆಯಿರಲಿಲ್ಲ. ಭಕ್ತಿ, ನಿಯಮ, ಮರ್ಯಾದೆ ಇವೇ ಅವನ ಶಕ್ತಿ, ಅದರಲ್ಲೇ ಅವನ ಮಹಿಮೆ.